ನೂತನ ವಂಶಿ ಸ್ಪೆಷಲಿಸ್ಟ್ ಕ್ಲಿನಿಕ್ ಹಾಗೂ ಡಯಾಬಿಟಿಕ್ ಸೆಂಟರ್ ಲೋಕಾರ್ಪಣೆ. ವೈಟ್ ಫೀಲ್ಡ್ ಸಮೀಪದ ಚನ್ನಸಂದ್ರ ಗ್ರಾಮದ ಪಾಲಿಟೆಕ್ನಿಕ್ ರಸ್ತೆಯಲ್ಲಿ ನೂತನವಾಗಿ ನಿರ್ಮಿಸಿರುವ ಡಾಕ್ಟರ್ ವಂಶಿ ಸ್ಪೆಷಲಿಸ್ಟ್ ಕ್ಲಿನಿಕ್ ಹಾಗೂ ಡಯಾಬಿಟಿಕ್ ಸೆಂಟರ್ ಅನ್ನು ಸಮಾಜ ಸೇವಕರಾದ ನಲ್ಲೂರಹಳ್ಳಿ ಹರೀಶ್ ರೆಡ್ಡಿ ಉದ್ಘಾಟಿಸಿದರು. ಇನ್ನು ನೂತನವಾಗಿ ಸ್ಥಾಪಿಸಲಾಗಿರುವ ಈ ಕ್ಲಿನಿಕ್ನಲ್ಲಿ ಬಡವರಿಗೆ ಕನಿಷ್ಠ ದರದಲ್ಲಿ ಗುಣಮಟ್ಟದ ಚಿಕಿತ್ಸೆ ನೀಡುವ ಉದ್ದೇಶವನ್ನು ಹೊಂದಿದ್ದು, ಡಾಕ್ಟರ್ ವಾಮಸಾವರ್ಧನ್ ರೆಡ್ಡಿಯವರು ಹಲವು ವರ್ಷಗಳಿಂದ ಈ ಭಾಗದಲ್ಲಿ ಜನರ ಸೇವೆ ಸಲ್ಲಿಸಿಕೊಂಡು ಬರುತ್ತಿದ್ದು, ಅವರಿಗೆ ಶುಭವಾಗಲಿ ಎಂದು ಹಾರೈಸಿದರು. ನಂತರ ಮಾತನಾಡಿದ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ವಾಮಸಾವರ್ಧನ್ ರೆಡ್ಡಿ, ಆಸ್ಪತ್ರೆಯಲ್ಲಿ ಸಕ್ಕರೆ ಕಾಯಿಲೆ, ಹೃದಯ ಸಂಬಂಧಿ, ಶ್ವಾಸಕೋಶ, ಥೈರಾಯಿಡ್, ನರರೋಗ ಸೇರಿದಂತೆ ಲ್ಯಾಬ್ ಒಳಗೊಂಡಿದ್ದು, ಸುತ್ತಮುತ್ತಲಿನ ಜನರಿಗೆ ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಚಿಕಿತ್ಸೆ ನೀಡುವ ಉದ್ದೇಶ ಹೊಂದಿರುವುದಾಗಿ ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಭೀಮ್ ಪ್ರಜಾ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ವೈಟ್ ಫೀಲ್ಡ್ ಮುರುಗೇಶ್, ರವಿ ರೆಡ್ಡಿ, ಶಿವರಾಜ್ ಸೇರಿದಂತೆ ಇತರರು ಶುಭ ಹಾರೈಸಿದರು. Bureau news, Prajapower TV, Bengaluru.
ಅಲ್ಲಿ ಇವತ್ತು ನೂತನವಾಗಿ ಸೂಪರ್ ಸ್ಪೆಷಾಲಿಟಿ ಡಾಕ್ಟರ್ ವಂಶಿ ಕ್ಲಿನಿಕ್ ಎಂದು ಓಪನ್ ಮಾಡಲಾಗಿದೆ. ಡಾಕ್ಟರ್ ವಂಶಿ ಅವರು ಸುಮಾರು 10 ವರ್ಷದಿಂದ ಈ ಭಾಗದಲ್ಲಿ ತುಂಬಾ ಬಡವರಿಗೆ, ಏನು ಸಾರ್ವಜನಿಕರಿಗೆ ಉಚಿತವಾಗಿ, ಏನು ಕರೋನಾ ಟೈಮಲ್ಲಿ ಆಗಿರ್ಬೋದು, ಮತ್ತೆ ಇನ್ನ ಯಾರಾದ್ರೂ ರಾತ್ರಿ 10 ಗಂಟೆ, 11 ಗಂಟೆದಲ್ಲಿ ಫೋನ್ ಮಾಡಿ ಕೂಡ ಅವ್ರಿಗೆ ಈ ತರ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ, ಅವ್ರು ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೊಳ್ಳದೆ ಎಲ್ಲರಿಗೂ ಬಡವರಿಗೆ ಸಹಾಯ ಮಾಡ್ತಿದ್ದಾರೆ. ಏನು ಇವತ್ತು ನೂತನವಾಗಿ ಅವ್ರಿಗೆ ಇವತ್ತು ಕ್ಲಿನಿಕ್ ಓಪನ್ ಆಗಿದೆ. ನಮ್ಮ ಕಡೆಯಿಂದ ತುಂಬು ಹೃದಯದ ಅವರಿಗೆ ಆತ್ಮೀಯ ಶುಭಾಶಯಗಳು ಹೇಳ್ತಿದೀವಿ. ಏನು ಮತ್ತೆ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲಾ ಜನ ಬಂದು ತುಂಬಾ ಕಡಿಮೆ, ಈಗ ಸೂಪರ್ ಸ್ಪೆಷಾಲಿಟಿ ತುಂಬಾ ಹಾಸ್ಪಿಟಲ್ ಇದಾವೆ. ಇಲ್ಲಿ ಬಂದ್ರೆ ನಿಮ್ಗೆ ಇನ್ನೂ ಒಂದು 100-200 ರೂಪಾಯಿ ಕಮ್ಮಿನಲ್ಲಿ ಟ್ರೀಟ್ಮೆಂಟ್ ಸಿಗುತ್ತೆ ಏನು.
ವೈದೇಹಿ ಮೆಡಿಕಲ್ ಕಾಲೇಜು, ಸ್ವಸ್ಥ ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡಿದ್ವಿ. ಈಗ ಪ್ರೆಸೆಂಟ್ ಡೇಸ್ ಅಲ್ಲಿ ಈ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಈ ಎಕ್ಸ್ಪೆನ್ಸಸ್ ಜಾಸ್ತಿ ನೋಡ್ಕೊಂಡು ನಾನು ಸ್ವತಃ ಆಗಿ ಒಂದು ಕ್ಲಿನಿಕ್ ಇಟ್ಕೊಂಡಿದ್ದೀನಿ, ಡಾಕ್ಟರ್ ವಂಶಿ ಸ್ಪೆಷಾಲಿಟಿ ಕ್ಲಿನಿಕ್ ಅಂಡ್ ಡಯಾಬಿಟಿಕ್ ಸೆಂಟರ್ ಅಂತ. ಮೇನ್ ಮುಖ್ಯ ಉದ್ದೇಶ ಇಲ್ಲಿ ಏನಾದ್ರು ಕಾರಣಗಳು ಹಾಸ್ಪಿಟಲ್ ಹೋಗಿ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಸುತ್ತಾಡೋದು ಎಲ್ಲಾನು ಕಡಿಮೆ ಮಾಡಿಬಿಟ್ಟು ಒಂದೇ ಜಾಗದಲ್ಲಿ ಎಲ್ಲಾ ಸ್ಪೆಷಾಲಿಟೀಸ್ ಕವರ್ ಮಾಡೋ ತರ ನಾನು ಏಳು ಎಂಟು ಫೆಲೋಶಿಪ್ಸ್ ಮಾಡಿದೀನಿ. ಅದಕ್ಕೋಸ್ಕರಾಗಿ ಇಲ್ಲಿ ನಾನು ಎಲ್ಲವ್ರಿಗೂ, ಅದು ವಯಸ್ಸು ಕಡಿಮೆ ಇದರಿಂದನು ಈವನ್ ವಯಸ್ಸು ಹೆಚ್ಚಿರೋರಿಗೆ ಎಲ್ಲರಿಗೂ ಒಂದೇ ಜಾಗದಲ್ಲಿ ಪೂರ್ತಿ ಟ್ರೀಟ್ಮೆಂಟ್ ಕೊಡಕ್ಕೆ ನಾನು ಹೆಲ್ಪ್ ಮಾಡ್ತೀನಿ and with the less prices. Thank you everyone. ಇಲ್ಲಿ ಲ್ಯಾಬೊರೇಟರಿ ಫೆಸಿಲಿಟೀಸ್ ಇದೆ, ಫಾರ್ಮಸಿ ಇದೆ ಅಂಡ್ ನಾನು specialised in internal medicine, diabetology, thyroid, even lungs ಸಂಬಂಧ problems, hepatology, rheumatology, geriatrics, endocrinology and last one, except interventional, even cardiac cases also ನಾನು ನೋಡ್ತೀನಿ. ಎಲ್ಲ ಸ್ಪೆಷಲೈಸೇಷನ್ ನರ್ಸ್ಗಳು ಎಲ್ಲ ಅವೈಲಬಿಲಿಟಿ ಇದೆ. ಸೊ ಏನಾದ್ರು ಎಮರ್ಜೆನ್ಸಿ ಇದ್ರೇನು ಇಲ್ಲಿ ನಾನು ನೋಡ್ಕೊಂತೀನಿ.
ಚಿಕ್ಕದು ಕ್ಲಿನಿಕ್ ಹಾಕಿದ್ರೇನು, ಬಟ್ ಎಲ್ಲಾ ಟ್ರೀಟ್ಮೆಂಟ್ ನಡೆಯುತ್ತೆ ಇಲ್ಲಿ.
ನಮಸ್ತೆ ಸ್ನೇಹಿತರೆ, ಈಗ ಏನು ವಂಶಿ ಡಾಕ್ಟರ್ ಅವರು ಬಡವರ ಪರವಾಗಿ ಕಾಲೇಜು ಇರ್ತಕ್ಕಂತ ವ್ಯಕ್ತಿ ಅಂದ್ರೆ ನಮ್ಮ ವಂಶಿ ಡಾಕ್ಟರ್. ಯಾಕಂದ್ರೆ ನಾವು ಅನೇಕ ಬಾರಿ ಇವರ ಬಳಿ ನಾವು ಚಿಕಿತ್ಸೆಗೆ ಹೋದಾಗ ಆ ಒಂದು ಡಾಕ್ಟರ್ ಅನ್ನೋದಕ್ಕಿಂತ ಒಂದು ಅಣ್ಣ ತಮ್ಮಂದ್ರ ಒಂದು ಬಾಂಧವ್ಯದಿಂದ ನಡ್ಕೊಂತ ಇದ್ದಾರೆ. ಹಂಗಾಗಿ ವಿಶೇಷವಾಗಿ ಏನು ಅಂಬೇಡ್ಕರ್ ನಗರ, ಗಾಂಧಿಪುರ, ವಿಜಯನಗರ ಗ್ರಾಮಸ್ಥರೆಲ್ಲರೂ ಏನು ವಂಶಿ ಹಾಸ್ಪಿಟಲ್ ಆಸ್ಪತ್ರೆಗೆ ಬಂದು ಇವ್ರಿಗೂ ಸಹಕರಿಸ ಕೊಟ್ಟು, ಇವ್ರಿಗೂ ಬೆಂಬಲ ಕೊಟ್ಟು, ಇವತ್ತು ಮಲ್ಟಿ ಸ್ಪೆಷಾಲಿಟಿ ನಾವು ಯಾವ್ದಾವ್ದೋ ದೊಡ್ಡ ದೊಡ್ಡ ಹಾಸ್ಪಿಟಲ್ಗೆ ಹೋಗಿ ತಾವು ನೋಡ್ದಂಗೆ ತಮ್ಮ ಮಾಧ್ಯಮದ ಮುಖಾಂತರನೇ ಏನು ಮಣಿಪಾಲ್ ಹಾಸ್ಪಿಟಲ್ ಅಲ್ಲಿ ನಾವು ಸುಮಾರು ಹೋರಾಟಗಳು ಮಾಡಿ ಇವತ್ತು ಹೆಣಗಳ ಮೇಲೆ ದುಡ್ಡು ಮಾಡುವಂತ ಕೆಲಸಗಳು ಮಾಡ್ತಾ ಇದ್ದಾರೆ. ಆದ್ರೆ ವಂಶಿ ಡಾಕ್ಟರ್ ನನ್ನ ಒಂದು ವೈಯಕ್ತಿಕ ನೋಡಕ್ ಹೋದ್ರೆ ಅವರು ತುಂಬಾ ಉತ್ತಮವಾದ ಒಬ್ಬ ಡಾಕ್ಟರ್, ಡಾಕ್ಟರ್ಗಿನ್ನ ಒಂದು ಅಣ್ಣ ತರ ಅವರು ಟ್ರೀಟ್ ಮಾಡ್ತಾ ಇದ್ದಾರೆ. ಹಂಗಾಗಿ ಎಲ್ಲ ನಮ್ಮ ವಿಜಯನಗರ ಮತ್ತೆ ಗಾಂಧಿಪುರ, ವೈಟ್ ಫೀಲ್ಡ್ ಸುತ್ತಮುತ್ತ ಇರ್ತಕ್ಕಂತ ಎಲ್ಲ ಬಡಬಗರು ಇಲ್ಲಿ ಬಂದು ಚಿಕಿತ್ಸೆ ಪಡ್ಕೊಂಡು ಒಳ್ಳೆಯ ಒಂದು ಡಾಕ್ಟರ್ ಇವರು. ಯಾಕಂದ್ರೆ ಇವರೇನು ನಾವು ಖುದ್ದಾಗಿ ಅವ್ರ ಹಾಸ್ಪಿಟಲ್ಗೆ ಹೋಗಿ ನಾವು ನೇರವಾಗಿ ಅವ್ರ ಬಳಿ ನಾವು ಚಿಕಿತ್ಸೆ ಪಡ್ಕೊಂಡಿದ್ದೀರಿ. ಆ ಒಂದ್ ನಿಟ್ಟಿನಲ್ಲಿ ನಾವು ಹೇಳ್ತಾ ಇದ್ದೀರಿ. ನಾವೇನ್ ನಮ್ಗೇನು ಅವ್ರು ಹೇಳ್ಕೊಟ್ಟಿಲ್ಲ, ಏನು ಇಲ್ಲ. ಹಂಗಾಗಿ ಈ ಸಂದರ್ಭದಲ್ಲಿ ಏನು ಇವು ಬಡವರ ಪರವಾಗಿ ಒಂದು ಆಸ್ಪತ್ರೆಯನ್ನು ತೆಗೆದಿದ್ದಕ್ಕೆ ನಾವು ನಮ್ಮ ಸಂಘಟನೆ ಪರವಾಗಿ ಮತ್ತೆ ಎಲ್ಲಾ ಬಡವರ ಪರವಾಗಿ ಅವ್ರಿಗೆ ಕೃತಜ್ಞತೆ ನಾನು.